ಮೊಟ್ಟ ಮೊದಲನೇದಾಗಿ ಬಾಬಾ ಹೈದರೆ ಸಬ್ದಾರ್ ಗುರುಗಳನ್ನ ನೆನಪು ಮಾಡ್ಕೊಂತ, ಹಾಗೆ ತಾಯಿ ಭುವನೇಶ್ವರಿಯನ್ನ ನೆನಪು ಮಾಡ್ಕೊಂತ, ಇವತ್ತು ನಮ್ಮ M E G ಮೆಡಿಕಲ್ ಕಾಲೇಜು ಮತ್ತೆ ಸಂಶೋಧನಾ ಸಂಸ್ಥೆ ಮತ್ತೆ C J ಮತ್ತು E D ತಂಡ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ನಮ್ಮ ಹೈದರಿ ನಗರದಲ್ಲಿ ಒಂದು ಉಚಿತ ಆರೋಗ್ಯ ತಪಾಸಣೆಯನ್ನ ಆಯೋಜನೆ ಮಾಡಲಾಗಿದ್ದು, ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ಅಚ್ಚುಮೆಚ್ಚಿನ ತಾಲೂಕಿನ ಡಿವೈಎಸ್ಪಿ ಸರ್ಗಳಾಗಿರುವಂತಹ ನಂದಕುಮಾರ್ ಸರ್ ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನಮ್ಮ ನಿಮ್ಮೆಲ್ಲರ ಪರವಾಗಿ ಅವರಿಗೆ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ವಾರ್ಡಿನ ಮಸೀದಿಯ ಮುತಲ್ಲಿ ಸಾಬ್ ಆಗಿರುವಂತಹ ಬಶೀರ್ ಅಣ್ಣ ಕೂಡ ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನ ಬಯಸ್ತೇನೆ. ಅದೇ ರೀತಿ ನಮ್ಮ ವಾರ್ಡಿನ ಚಾಂದ್ ಪಾಷಾ ಸರ್ ಕೂಡ ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ನಮ್ಮ ವಾರ್ಡಿನ ನಿವೃತ್ತಿ ಶಿಕ್ಷಕರಾಗಿರುವಂತಹ ಅಬ್ಬಾಸ್ ಸರ್ ಅವರು ಕೂಡ ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಗೌರವಾಧ್ಯಕ್ಷರಾಗಿರುವಂತಹ ನಾಗೇಶ್ ಬಾಬುರವರು ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ತಾಲೂಕು ಉಪಾಧ್ಯಕ್ಷರಾಗಿರುವಂತಹ ಬಾಲಜನ ಕೂಡ ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಡಿ ವಿ ಜಿ ಗುಂಡಪ್ಪ ಸಂಘದ ಅಧ್ಯಕ್ಷರಾಗಿರುವಂತಹ ಮಧುಸೂದನನ ಕೂಡ ಆಗಮಿಸಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಮುಳಬಾಗಿಲು ನಗರ ಘಟಕದ ಅಧ್ಯಕ್ಷರಾಗಿರುವಂತಹ ಫ್ಯಾನ್ಸಿ ಸ್ಟೋರ್ ಮಂಜುನಾಥ್ ಅವರು ಕೂಡ ಆಗಮಿಸಿದ್ದಾರೆ, ಅವ್ರಿಗೂ ಸ್ವಾಗತ ಬಯಸ್ತೇನೆ. ಅದೇ ರೀತಿ ಹಲೋ ಅದೇ ರೀತಿ ಈ ವಾರ್ಡಿನ ಎಲ್ಲ ಯುವ ಮಿತ್ರರು ಹಾಗೆ ಯುವ ನಾಯಕರು ಮುಂದಿನ ಒಂದು ಮುಂದಿನ ಒಂದು ನಾಯಕ ನಾಯಕತ್ವದಲ್ಲಿ ಮುಂಚೂಣಿಯಲ್ಲಿರುವಂತಹ ಅರ್ಫಾತ್ ಆಗಿರಬಹುದು, ಅರ್ಫಾತ್ ಮತ್ತೆ ಜಬಿ ಮತ್ತೆ ರಹಮತ್, ಇನ್ನು ಹಲವಾರು ನಮ್ಮ ಎಲ್ಲಾ ಸ್ನೇಹಿತರು ಕೂಡ ಆಗಮಿಸಿದ್ದಾರೆ. ಎಲ್ಲರೂ ಕೂಡ ಸ್ವಾಗತವನ್ನು ಬಯಸ್ಕೊಂತ, ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಮುಂಚೂಣಿಯಲ್ಲಿ ಸಾಗಬೇಕು ಅನ್ನೋ ಒಂದು ಮನೋಭಾವನೆ, ಸ್ವಾಭಿಮಾನ, ನಮ್ಮ ಏರಿಯಾ ಒಂದು ಮುಂಚಿನಲ್ಲಿ ಇರಬೇಕು, ಒಂದು ವಿದ್ಯಾಭ್ಯಾಸದಲ್ಲಿ ಆಗಿರಬಹುದು, ಒಂದು ಶಿಕ್ಷಣಗಳಾಗಿರ್ಬಹುದು, ಒಂದು ಆರೋಗ್ಯದಲ್ಲಿ ಇರ್ವಿ ಮುಂಚೂಣಿಯಲ್ಲಿ ಇರಬೇಕು ಅಂತ ಬಾಧೆ ಪಡ್ತಾ ಇರುವಂತ ಮುಜೀಬ್ ಸರ್ ಅವರು ಕೂಡ ನಾನು ಅಭಿನಂದನೆಗಳು ಹೇಳ್ತೇನೆ. ಅದೇ ರೀತಿ ಇಮ್ತಿಯಾಜ್ ಸರ್ ಅವರು, ಅಶ್ವಾಕ್ ಸರ್ ಅವರು ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಲಿ ಬಂದಿದ್ದಾರೆ. ತಮಗೆಲ್ಲರಿಗೂ ಕೂಡ ಮತ್ತೊಮ್ಮೆ ನಾನು ಸ್ವಾಗತವನ್ನ ಬಯಸ್ಕೊಂತ ಈ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಾವು ಮಾನವ ಜನ್ಮವನ್ನ ಹೊಂದಿದ್ದೇವೆ ನಮ್ಮ ತಂದೆ ತಾಯಿಗಳ ಮೂಲಕ. ಈಗ ನಾವು ಏನು ಜೀವಂತವಾಗಿ ಇಲ್ಲಿ ಹಾಜರಿದ್ದೀವಿ, ಇಂಥ ಒಂದು ಜನ್ಮ ದೇವರು ಕೊಟ್ಟಿರೋದು ತುಂಬ ಪವಿತ್ರವಾದ ಒಂದು. ಹುಟ್ಟು ಸಾವಿನ ಮಧ್ಯೆ ಮನುಷ್ಯ ಏನು ಸಾಧನೆ ಮಾಡ್ತಾನೆ ಅದು ಮುಖ್ಯ. ಈ ಸಾಧನೆಯಲ್ಲಿ ಎರಡು ವಿಧವಾದ ಸಾಧನೆಗಳು, ತನ್ನ ಸ್ವಾರ್ಥಕ್ಕಾಗಿ ಮಾಡಿಕೊಳ್ಳುವಂತಹ ಸಾಧನೆಗಳು, ಸಮಾಜ ಸೇವೆಗಾಗಿ ಮಾಡುವಂತಹ ಸಾಧನೆಗಳು, ಎರಡು ವಿಭಾಗವಾಗಿ ನಾವು ವಿಂಗಡಿಸಬಹುದು. ದೇವರು ನಮ್ಗೆ ಅವಕಾಶ ಕೊಟ್ಟಿದ್ದಾನೆ, ಪ್ರಪಂಚದಲ್ಲಿ ಹೋಗಿ ನೀನು ಸುಖ ಸಂಪತ್ತಿನಿಂದ ಜೀವನ ನಡೆಸು, ಅದರೊಂದಿಗೆ ನಿನ್ನ ಈ ಯಾತ್ರವನ್ನು ಮುಗಿದ ಮೇಲೆ ನೀನು ಹಿಂತಿರುಗಿ ನೋಡಬೇಕಾದ್ರೆ ನೋಡಿದ್ರೆ ನಿನ್ನ ಮೈಲಿಗಲ್ಲಿ ಕಾಣಬೇಕು ಅನ್ನೋ ಒಂದು ಸಂದೇಶವನ್ನು ಕೊಟ್ಟು ನಮಗೆ ಈ ಮಾನವ ಜನ್ಮವನ್ನು ಕೊಟ್ಟಿದ್ದಾನೆ. ಅದಾದ ಮೇಲೆ ಎರಡನೇ ಅಂಶಕ್ಕೆ ಬರ್ತೀನಿ. ನಾವು ಇಷ್ಟು ದೊಡ್ಡವರಾಗಿದ್ದೀವಿ, ದೇವರು ನಮಗೆ ಸೃಷ್ಟಿ ಮಾಡಿದ್ದಾರೆ. ಈ ಸೃಷ್ಟಿಯಲ್ಲಿ ನಮಗೆ ಕೊಟ್ಟಿರುವಂತಹ ದೇಹಕ್ಕೆ ಪ್ರತಿಯೊಂದು ಅಂಗಾಂಗವನ್ನ, ಅದರ ಮಹತ್ವವನ್ನ, ಅದರ ಪ್ರಾಮುಖ್ಯತೆಯನ್ನ ನಾವೇನಾದರೂ ಗಣನೆಗೆ ತಗೊಂಡ್ರೆ ನಮ್ಮ ದೇಹದಲ್ಲಿರುವಂತಹ ಒಂದೊಂದು ಅಂಗಾಂಗಗಳು ಸಹ ಲಕ್ಷಗಳು ಮತ್ತು ಕೋಟಿಗಳು ಬೆಲೆ ಬಾಳುವಂತಹ ಅಂಗಾಂಗಗಳು. ಉದಾಹರಣೆಗೆ ನಮ್ಮ ದೇಹದಲ್ಲಿರುವ ಒಂದು ಅಂಗಾಂಗದ ಬಗ್ಗೆ ನಾನು ಎರಡು ಮಾತು ಹೇಳ್ತೀನಿ. ನಮ್ಮ ಪೂರ್ತಿ ದೇಹವನ್ನ ಕಮಾಂಡ್ ಮಾಡಿರುವಂತಹದ್ದು ನಮ್ಮ ಬ್ರೈನು, ಅದರ ಜೊತೆಗೆ ನಮ್ಮ ಹೃದಯ. ನಾವು ಇಷ್ಟೆಲ್ಲ ಕಷ್ಟಪಟ್ಟು ಎಲ್ಲೋ ಒಂದು ಕಡೆ ನಮಗೆ ದಣಿಕೆ ದಣಿದಾದರೆ, ಆಯಾಸ ಆದರೆ ಒಂದು ಅರ್ಧ ಗಂಟೆ ನಾವು ವಿಶ್ರಾಂತಿ ತಗೊಳ್ಳೋಣ ಅನ್ನೋ ಮನೋಭಾವನೆ ನಮ್ಮಲ್ಲಿ ಬರುತ್ತೆ. ಆದರೆ ನಮ್ಮ ದೇಹದಲ್ಲಿರುವಂತಹ ಹೃದಯವು ಯಾವಾಗಲೂ ಒಂದು ನಿಮಿಷ ಅಲ್ಲ, ಒಂದು ಸೆಕೆಂಡು ಸಹ ಅದು ವಿಶ್ರಾಂತಿ ಪಡೆಯದೆ ತನ್ನ ಕೆಲಸವನ್ನು ತಾನು ಯಾರು ಹೇಳಲಿ ಹೇಳದೆ ಹೋಗ್ಲಿ, ಏನೇ ಮಾಡಲಿ ನಡೆಸಿಕೊಂಡು ಹೋಗುವಂತಹ ಒಂದು ಅಂಗಾಂಗ. ಇಂಥ ಅಂಗಾಂಗಗಳನ್ನು ಕೊಟ್ಟಿರುವಂತಹ ದೇವರು, ಇಂಥ ಬೆಲೆ ಬಾಳುವಂತಹ ಅಂಗಾಂಗಗಳು ಕೊಟ್ಟಿರುವಂತಹ ದೇವರು ನಮ್ಮ ದೇಹದಲ್ಲಿರುವ ಅಂಗಾಂಗಗಳನ್ನ ಕಾಪಾಡಿಕೊಳ್ಳುವಂತಹ ಒಂದು ಶಕ್ತಿ, ಕಾಪಾಡಿಕೊಳ್ಳುವಂತಹ ಒಂದು ಮನೋಭಾವ, ನಮ್ಮ ದೇಹವನ್ನು, ನಮ್ಮ ಆರೋಗ್ಯವನ್ನು ಸುಧಾರಣೆಯಲ್ಲಿ ಇಟ್ಟುಕೊಳ್ಳುವಂತಹ ಒಂದು ಕರ್ತವ್ಯ ನಮ್ಮದಾಗಿರುತ್ತೆ.
ದೊಡ್ಡ ದೊಡ್ಡ ಆಸ್ಪತ್ರೆಗಳಿಗೆ ಲಕ್ಷಗಳು ಖರ್ಚು ಮಾಡಿಕೊಂಡು ಹೋಗಬೇಕಾಗುತ್ತೆ. ಅಂತ ಒಂದು ದಶೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯವರು ಮತ್ತು ನಮ್ಮ M V J ಮೆಡಿಕಲ್ ಕಾಲೇಜಿನವರು, C G ಮತ್ತು E D ಟೀಮಿನವರು ಈ ಒಂದು ವ್ಯವಸ್ಥೆಯನ್ನ, ಉಚಿತವಾದ ಒಂದು ಆರೋಗ್ಯ ಶಿಬಿರವನ್ನ ನಡೆಸಿರುವುದು, ಏರ್ಪಾಟು ಮಾಡಿರುವುದು ನಮಗೊಂದು ಸೌಭಾಗ್ಯ. ಇದನ್ನ ನಮ್ಮ ಈ ಮೂರು ವಾರ್ಡಿನ ಎಲ್ಲ ಸಾರ್ವಜನಿಕರು ಉಪಯೋಗಿಸಿಕೊಂಡು ನಮ್ಮ ಆರೋಗ್ಯ ನಾವು ಕಾಪಾಡಿಕೊಂಡು ಈ ಒಂದು ವ್ಯವಸ್ಥೆಯನ್ನ ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳಿ ನಾನು ನಮ್ಮ ಎಲ್ಲ ಸಾರ್ವಜನಿಕ ಮಿತ್ರರಲ್ಲಿ ನಾನು ಮನವಿ ಮಾಡಿಕೊಳ್ತೇನೆ.
ಎಕ್ಸ್ರೇ ಇರ್ಬೋದು, ಬ್ಲಡ್ ಟೆಸ್ಟ್ ಇರ್ಬೋದು, treatment, medicines, injections, I C U treatment, operations ಏನ್ ಬೇಕೋ ಅದು ಮುಗಿಸಿ ಮತ್ತೆ ಮೂರ್ನಾಲ್ಕು ದಿನದಲ್ಲಿ ಯಾರನ್ನ ವಾಪಸ್ ಕಳ್ಸ್ಕೊಡ್ಬೋದು. ನಾವೇ ಬಸ್ ಅರೇಂಜ್ ಮಾಡ್ತೀವಿ, ಇಂಥ ನಿಗದಿತವಾದಂತಹ ದಿನದಲ್ಲಿ ವಾಪಸ್ ಕಳ್ಸ್ಕೊಡ್ತೀವಿ. ಅವರು B P L card, Aadhaar card ತಂದ್ರೆ ಆಯುಷ್ಮಾನ್ ಭಾರತ್ ಸ್ಕೀಮ್ ನಲ್ಲಿ ಟ್ರೀಟ್ಮೆಂಟ್ ಕೊಡೋಕೆ ಸಾಧ್ಯ ಆಗುತ್ತೆ. ಅದೇನು ಇಲ್ಲ ಅಂತ ಇಟ್ಕೊಳ್ಳಿ, ಬಡವರು ಇರ್ತಾರೆ, ಅವ್ರಿಗೆ ಬಿ ಪಿ ಎಲ್ ಕಾರ್ಡ್ ಇರಲ್ಲ, ಅವ್ರು ನಿಜವಾಗಿಯೂ ಅವ್ರಿಗೆ ದೈನ್ಯ ದೈನ್ಯ ಸ್ಥಿತಿಯಲ್ಲಿ ಇರ್ತಾರೆ ಅಂದ್ರೆ ನಮ್ಮ ಹಾಸ್ಪಿಟಲ್ ಕಡೆಯಿಂದ ಏನು ಅವ್ರಿಗೆ ಸವಲತ್ತು ಒದಗಿಸ್ಬೋದು, ಖಂಡಿತವಾಗಿ ನಾವು ಅದನ್ನ ಪ್ರಯಾರಿಟೈಸ್ ಮಾಡಿ ಮಾಡಿಸ್ಕೊಳ್ಳೋಣ. ಉದ್ದೇಶ ಇಷ್ಟನೇ, ತಾವುಗಳು ಇದೊಂದು ಬರೀ ಕಾರ್ಯಕ್ರಮ ಅಂತ ಮಾಡಿದಿರ, ಇದು ಸಾರ್ವಜನಿಕರಿಗೆ ತಾವು ಸಲ್ಲಿಸ್ತಾ ಇರೋ ಸೇವೆ ಮತ್ತು ದೇವರ ಕಾರ್ಯ ಅಂತ ತಾವು ಭಾವಿಸಿ ಯಾರು ನೀಡಿ ಪೀಪಲ್ ಇದ್ದಾರೆ ಅವ್ರಿಗೆ ಮಾಹಿತಿಯನ್ನ ಮುಟ್ಟಿಸಿ ಎಲ್ಲಿ ಕ್ಯಾಂಪ್ಸ್ ಮಾಡಬೇಕು, ಯಾವ ಜನಕ್ಕೆ ನೀವು ಇದು ಅನುಕೂಲ ಪಡಿಬೇಕು ಅಂತ ಹೇಳಿದ್ರೆ ನಂಗೆ ಮುಂಚಿತವಾಗಿ ಮಾಹಿತಿ ತಿಳಿಸಿದ್ರೆ ಖಂಡಿತವಾಗಿಯೂ ನಾನು ನಮ್ಮ ಎಂ ಇ ಆಸ್ಪತ್ರೆ ವತಿಯಿಂದ ಎಲ್ಲ ಸವಲತ್ತುಗಳನ್ನ ಏನ್ ಕೊಡ್ಬೋದು ಅದನ್ನ ಪ್ರಯಾರಿಟಿ ವೈಸ್, ಯಾಕೆ ಪ್ರಯಾರಿಟಿ ವೈಸ್ ಅಂತ ಹೇಳ್ತಿದ್ದೀನಿ ಅಂತಂದ್ರೆ ಯಾರಿಗೆ ಆರ್ಥಿಕವಾಗಿ
ಎಲ್ಲಾ ಜನರಿಗೆ ಉಚಿತವಾದ ಒಂದು ಆರೋಗ್ಯ ಶಿಬಿರವನ್ನು ಆಯೋಜನೆ ಮಾಡೋದಕ್ಕೆ ಶ್ರಮಿಸಿರುವಂತ ಎಲ್ಲಾ ಡಾಕ್ಟರ್ಗಳಿಗೆ ನನ್ನ ನಮನಗಳನ್ನ ಸಲ್ಲಿಸುತ್ತಾ, ಈ ಒಂದು ಸಿ ಜಿ ಮತ್ತು ಇ ಡಿ ತಂಡ ಅಸ್ತಿತ್ವಕ್ಕೆ ಬಂದಿದ್ದು ಸುಮಾರು ಎರಡು ವರ್ಷಗಳ ಹಿಂದೆ. ಈ ತಂಡ ಬರುವಂತ ಉದ್ದೇಶ ಏನಪ್ಪಾ ಅಂದ್ರೆ, ನಾವು ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರದಲ್ಲಿ ಉಚಿತವಾಗಿ ಎಲ್ಲಾ ರೀತಿಯ ಸೌಕರ್ಯಗಳನ್ನ ನಮ್ಮ ಜನರಿಗೆ ತಲುಪಿಸಬೇಕು. ಅದರಲ್ಲೂ ಬಹಳ ಪ್ರಮುಖವಾಗಿ ನಮ್ಮ ಜನ ಎಲ್ಲಾ ಕ್ಷೇತ್ರಗಳನ್ನ ಹೋಲಿಕೆ ಮಾಡಿದ್ರೆ ಶಿಕ್ಷಣದಲ್ಲಿ ಭಾರಿ ಹಿಂದಿದ್ದಾರೆ. ಯಾಕಂದ್ರೆ ಶಿಕ್ಷಣದ ಅರಿವಿದ್ದಾಗ ಖಂಡಿತ ಅವರಿಗೆ ಆರೋಗ್ಯವೇ ಭಾಗ್ಯ ಅನ್ನೋದು ತಿಳಿಯುತ್ತಂತ ನಮ್ಮ ಒಂದು ವೇದವಾಕ್ಯ. ಯಾಕಂದ್ರೆ ನಾವು ಆರೋಗ್ಯದ ಬಗ್ಗೆ ಗಮನ ಕೊಡ್ಬೇಕಾದ್ರೆ ನಿಜವಾಗ್ಲೂ ನಮಗೆ ಆರೋಗ್ಯದ ಪ್ರಾಮುಖ್ಯತೆ, ಆರೋಗ್ಯದ ಮಹತ್ವ ಗೊತ್ತಾಗ್ಬೇಕು. ಯಾಕಂದ್ರೆ ನಾವೇನ್ ಅನ್ಕೊಂಡಿದೀವಿ, ನಮಗೆ ಜ್ವರ ಬಂದಾಗ ಮಾತ್ರ ಡಾಕ್ಟರ್ ಹತ್ರ ಹೋಗ್ತೀವಿ, ನಮಗೆ ಏನೋ ಒಂದು ಕಾಯಿಲೆ ಬಂದಾಗ ನಾವು ಡಾಕ್ಟರ್ ಹತ್ರ ಹೋಗ್ಬಿಟ್ಟು ಸರ್ ನಮಗೆ ಇಂಥ ಒಂದು ಸಮಸ್ಯೆ ಇದೆ, ನಮ್ಮನ್ನ ಸೊ ಟೆಸ್ಟ್ ಮಾಡಿ ನಮಗೆ ಟ್ರೀಟ್ಮೆಂಟ್ ಕೊಡಿ ಅಂತ ನಾವು ಖಂಡಿತ ಅವ್ರನ್ನ ಅಪ್ರೋಚ್ ಮಾಡ್ತೀವಿ. ಆದರೆ ನಾವಿಲ್ಲಿ ನೆರವೇರಿಸುವಂತ ಕಾರ್ಯಕ್ರಮ ಉದ್ದೇಶ ಏನಪ್ಪ ಅಂದ್ರೆ, ನಮ್ಮ ಬಾಡಿಯನ್ನ ಬಾಡಿ ಒಂದು ಅಲಾರ್ಮ್ ಬೆಲ್ ಅನ್ನು ಕೊಡೋಕ್ಕಿಂತ ಮುಂಚೆ ಬಂದು ನಾವು ಟೆಸ್ಟ್ ಮಾಡ್ಕೊಳ್ಳಿ. ನಮ್ಮಲ್ಲಿ ಏನಾದ್ರೂ ಸಮಸ್ಯೆಗಳು, ಸಾರೋರು ಹೇಳಿದ ಹಾಗೆ ನಮಗೆ ಸಮಸ್ಯೆ ಇದೆ ಅಂತ ತಿಳೋಕ್ಕಿಂತ ಮುಂಚೆನೆ ನಮಗೆ ಸಮಸ್ಯೆಗಳು ಪ್ರಾರಂಭ ಆಗಿರಬಹುದೇನೋ, ಆ ಸಮಸ್ಯೆಗಳಿಗೆ ಕಡಿವಾಣ ಹಾಕೋಣ. ಯಾಕಂದ್ರೆ ಇದರ ಉದ್ದೇಶ ಇಷ್ಟೇ, ನಾವು ನೀವು ಜೊತೆ ಸೇರಿದಾಗ ಏನೋ ಒಂದು ಸಮಾಜದಲ್ಲಿ ಬದಲಾವಣೆ ಬಯಸ್ತಾ ಇದೀವಿ, ಸಮಾಜದಲ್ಲಿ ಬದಲಾವಣೆ ಮಾಡೋದಕ್ಕೆ ಮುಂದಾಗ್ತೀವಿ. ನಿಮ್ಮ ಸಹಕಾರ ಸಹ ಖಂಡಿತ ನಮಗ್ ಬೇಕಾಗುತ್ತೆ. ನಮ್ಮ ಏರಿಯಾ ಮುಖಂಡರ ಸಹಕಾರ ನಮಗ್ ಬೇಕು. ಖಂಡಿತ ಇಲ್ಲಿ ನೆರವೇರುವಂತ ಯುವಕರ ಸಹಕಾರ ಬೇಕು. ನೀವೆಲ್ಲ ಸಹಕಾರ ಕೊಟ್ರೆ ನಾವ್ ಇನ್ನಷ್ಟು ಮಾಡ್ಬೇಕಂತ ಬಯಸಿದೀವಿ. ನಿಮ್ಮ ಸಹಕಾರ ಇದ್ದಾಗ ನಾವೇನೆಲ್ಲ ಸಾಧನೆ ಮಾಡ್ಬೇಕಂತ ಇಲ್ಲೇ ನಾವು ಎತ್ತು ಕಾಣ್ತಿದೀವಿ. ಇನ್ನಷ್ಟು ಸಹಕರಿಸಿ ಮುಂದೆ ಮಾಡೋದಕ್ಕೆ ನಮ್ಮಲ್ಲಿ ಆಸೆ ಖಂಡಿತ ಇದೆ, ಆದ್ರೆ ನಿಮ್ಮ ಸಹಕಾರ ಇದ್ರೆ ಸಾಧ್ಯ. ಇಷ್ಟೊಂದು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.